ಆರ್ ಅಶೋಕ್ ಇವರೆಲ್ಲರೂ ಕೂಡ ಯಡಿಯೂರಪ್ಪ ಅಂಡ್ ಸನ್ಸ್ ಒಂದ್ ರೀತಿ ಮುಗ್ಗಲು ಮುಳ್ಳಾಗಿದ್ದಾರೆ. ಯಾವಾಗ ಬೇಕಾದ್ರೂ ಚುಚ್ಚಬಹುದು. ಇವ್ರು. ಕಳೆದ ಬಾರಿ RSS ಮನಸ್ಸು ಮಾಡಿದ್ರೆ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಡಿಸಬಹುದಿತ್ತು. ಕಾರಣ ಏನಂದ್ರೆ ಪ್ರತಾಪ್ ಸಿಂಹ ಸಿಂಹ ಒಬ್ಬ ಶೂದ್ರ. ಶೂದ್ರರು ಬೇಕಾಗಿರ್ತಕ್ಕಂಥದ್ದವರಿಗೆ ಅಧಿಕಾರವನ್ನು ತಂದು ಕೊಡ್ಲಿಕ್ಕೆ, ಅಧಿಕಾರ ಮಾಡ್ಲಿಕ್ಕಲ್ಲ, ಅಧಿಕಾರವನ್ನ ಮಾಡೋ ರೈಟ್ಸ್ ಶೂದ್ರರಿಗೆ ಇಲ್ಲ. ಶೂದ್ರನಿಗೆ ಟಿಕೆಟ್ ತಪ್ಪಿತು, ಕ್ಷತ್ರಿಯನಿಗೆ ಟಿಕೆಟ್ ಸಿಕ್ತು. ನನ್ನ ಕ್ಷೇತ್ರದಲ್ಲಿ ಎಂಟಾಣಿ ಕೆಲಸವನ್ನು ಮಾಡದೇ ಇರ್ತಕ್ಕಂಥ ತೇಜಸ್ವಿ ಸೂರ್ಯನಿಗೆ ಸುಲಭವಾಗಿ ಟಿಕೆಟ್ ಕೊಟ್ಟರು, ಯಾರು ವಿರೋಧಿಸ್ತಿಲ್ಲ. ಅದೇ ತೇಜಸ್ವಿ ಸೂರ್ಯನ ಈ ಸಂಘ ಪರಿವಾರದಲ್ಲಿ ಎತ್ಕಟ್ಟಲಿಲ್ಲ. ಯಡಿಯೂರಪ್ಪನ ವಿರುದ್ಧ ನೀನು ಮಾತನಾಡು, ಯಡಿಯೂರಪ್ಪನ ವಿರೋಧಿಸು, ಯಡಿಯೂರಪ್ಪನ ವಿರುದ್ಧ ಹೇಳಿಕೆಯನ್ನು ಕೊಡುವಂತ ಯಾವತ್ತೂ ಅವನ್ನ ಎತ್ಕಟ್ಟ ಎತ್ಕಟ್ಟಲಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಎತ್ಕಟ್ಟಿದ್ರು, ಬಿ ಪಿ ಹರೀಶನ್ ಎತ್ಕಟ್ಟಿದ್ರು, ಕುಮಾರ್ ಬಂಗಾರಪ್ಪನ ಎತ್ಕಟ್ಟಿದ್ರು. ಅವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ಇವರ ವಿರುದ್ಧ ಮುಗಿಬಿದ್ದ ಕಾರಣ ತಮ್ಮ ರಾಜಕೀಯ ಜೀವನವನ್ನ ಮುಗಿಸ್ಕೊಂಡ್ರು. ರಾಜಕೀಯ ಜೀವನ ಕೊಲಾಪ್ಸ್ ಆಯ್ತು. ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ನಾಯಕರಿಗೆ ನೆಲೆ ಇಲ್ಲ. ಯಾರು ನಿಷ್ಠೆಯಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸವನ್ನ ಮಾಡ್ತಾರೋ ಅವರನ್ನ ಪಕ್ಷದಿಂದ ಹೊರ ಹಾಕ್ಲಿಕ್ಕೆ ಎಲ್ಲಿಲ್ಲದ ತಂತ್ರ ಕುತಂತ್ರಗಳನ್ನ ಮಾಡ್ತಾರೆ. ಯಾರು ಹೊಂದಾಣಿಕೆಯನ್ನು ರಾಜಕಾರಣ ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಾರೆ, ಯಾರು ಒಂದು ರೀತಿ ತಂತ್ರ ಕುತಂತ್ರಗಳನ್ನು ಮಾಡುವ ಮುಖಾಂತರ ಹಣವನ್ನು ಸಂಗ್ರಹಿಸಿ ಹಣದ ಹಂಚಿಕೆಯನ್ನು ಮಾಡುವ ಮುಖಾಂತರ ಕುತಂತ್ರ ರಾಜಕಾರಣವನ್ನು ಮಾಡ್ತಾರೋ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಲೀಡರ್ ಆಗಿ ಬೆಳೀತಾರೆ. ಮೊದಲೆಲ್ಲ ಇದ್ದಿದ್ದೇನೆಂದ್ರೆ ಯಾರು ಕಟ್ಟ ಹಿಂದೂವಾದಿ ಕಟ್ಟ ಹಿಂದೂವಾದಿ ಕಟ್ಟರ್ ಹಿಂದೂವಾದಿಗಳಿರ್ತಾರೋ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಬೆಳೀತಾ ಬೆಳೀಲಿಕ್ಕೆ ಸಾಧ್ಯ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಈ ದೇಶದ ಪ್ರಧಾನಿ ಆಗ್ಬೋದು ಭಾರತೀಯ ಜನತಾ ಪಕ್ಷದಲ್ಲಿ ಅನ್ನೋ ಮಾತುಗಳಿದ್ವು. ಆದರೆ ಅದು ನಾನು ನೋಡಿದಾಗೆ ಯಾವಾಗಲೂ ಕೂಡ ಸಾಧ್ಯ ಆಗಲೇ ಇಲ್ಲ. ನೋಡಿ, ಇವತ್ತಲ್ಲ, ಏನು ಬಿ ಬಿ ಶಿವಪ್ಪ ಅವರಿಂದ ಹಿಡಿದು ಎ ಕೆ ಸುಬ್ಬಯ್ಯ ಅವರಿಗೂ ಕೂಡ, ಮೊದಲು ಸುಬ್ಬಯ್ಯ ಅವರು ಬರ್ತಾರೆ, ಪಕ್ಷ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದವರು A K Subbaiah. A K Subbaiah, B B Shivappa ಪಕ್ಷವನ್ನು ಕಟ್ಟಲಿಕ್ಕೆ ಎಲ್ಲೆಲ್ಲದ ಶ್ರಮವನ್ನು ಪಡ್ತಾರೆ. ಹಾಸನದಂಥ ನೆಲೆಗಟ್ಟಲ್ಲೂ ಕೂಡ ನಾಲ್ಕು ಜನ ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಗೆಲ್ಲಿಸ್ಕೆ ಬರ್ತಾರೆ. ಮೊನ್ಮೊನ್ನೆ ಯಾರು ಪ್ರೀತಮ್ ಗೌಡರು ಗೆದ್ದ ಬಿಜೆಪಿಯನ್ನ ಹಾಸನದಲ್ಲಿ ಗೆಲ್ಲಿಸಿದಾಗ ಗೌಡರ ಕೋಟೆಯನ್ನು ಛಿದ್ರ ಮಾಡಿದ್ರು ಅಂತ ಎಲ್ಲ ಮಾಧ್ಯಮಗಳು ಹೊಗಳಿ ಬರ್ದ್ವಲ್ಲ, ಅದು ನಿನ್ನೆ ಮೊನ್ನೆ ಆದ್ದಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕು ಜನ ಶಾಸಕರು ಹಾಸನದಿಂದ ಗೆಲ್ಲಿಸ್ಕೊಂಡು ಹೋಗಿರ್ತಾರೆ ಬಿ ಬಿ ಶಿವಪ್ಪ ಅವರು. ನಾಲ್ಕು ಜನ ಶಾಸಕರನ್ನ ಬೇಲೂರಿಂದ ಪುಟ್ಟರಂಗನಾಥ್ ಗೆದ್ರೆ, ಅರ್ಕಲ್ಗೂಡಿಂದ ಎ ಮಂಜು ಗೆದ್ದಿರ್ತಾರೆ ಭಾರತೀಯ ಜನತಾ ಪಕ್ಷದಲ್ಲಿ, ಬಿ ಬಿ ಶಿವಪ್ಪ ಅವ್ರು ಗೆದ್ದಿರ್ತಾರೆ, ಕೆ ಚನ್ಮೇಗೌಡ ಗೆದ್ದಿರ್ತಾರೆ ಹಾಸನದ ಹಾಸನ ವಿಧಾನಸಭಾ ಕ್ಷೇತ್ರದಿಂದ. ಹಾಸನ, ಬೇಲೂರು, ಸಕಲೇಶ್ಪುರ, ಅರಕಲಗೂಡು ಈ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಂದನೂ ಕೂಡ ಅವತ್ತು ಬಿ ಬಿ ಶಿವಪ್ಪ ಅವರು ನಾಲ್ಕು ಜನ ಶಾಸಕರನ್ನ ಗೆಲ್ಲಿಸಿರ್ತಾರೆ ಹಾಸನದಲ್ಲಿ. ಹಾಸನದಲ್ಲಿ ಅಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಸುತ್ತಿ ಅವರು ಪಕ್ಷ ಸಂಘಟನೆಯನ್ನ ಮಾಡಿರ್ತಾರೆ. ಅಂತ ಬಿ ಬಿ ಶಿವಪ್ಪ ಅವ್ರನ್ನ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದರೆ ನೆಕ್ಸ್ಟ್ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅವರು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪ ಅವತ್ತು ಇದೇ ಯಡಿಯೂರಪ್ಪನವರು ಬಿ ಬಿ ಶಿವಪ್ಪ ಅವರನ್ನ ತುಳಿದು ಅಲ್ಲಿಗೆ ಜಗದೀಶ್ ಶೆಟ್ಟರ್ ಅವ್ರನ್ನ ತಂದು ಕೂರಿಸ್ತಾರೆ. ಆ ಮುಖಾಂತರ ಮೊದಲ ಬಾರಿಗೆ ನಿಷ್ಠಾವಂತ ಬಿಜೆಪಿ ನಾಯಕರನ್ನ ಪಕ್ಷದಿಂದ ಹೊರ ಹಾಕೋ ಕೆಲಸವನ್ನ, ಹೊರಗಟ್ಟ ಕೆಲಸವನ್ನ ಯಡಿಯೂರಪ್ಪನವರು ನಿಷ್ಠೆಯಿಂದ ಮಾಡ್ತಾರೆ ವೀಕ್ಷಕರೇ. ನೋಡಿ, ಏನು ಅಷ್ಟಕ್ಕೆ ನಿಲ್ಲಲ್ಲ ಅದು. ಅಲ್ಲಿಂದ ಇಲ್ಲಿಯ ತನಕ ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ನಾಯಕ ಅಂತ ಯಾರಾದರೂ ಬೆಳೆದಿದ್ದಾರಾ? ಕೆ ಎಸ್ ಈಶ್ವರಪ್ಪ ಪಕ್ಷನಿಷ್ಠ, ಪಕ್ಷಕ್ಕೆ K S Eshwarappa K S ಈಶ್ವರಪ್ಪನಷ್ಟು ನಿಷ್ಠೆಯಿಂದ ಇದ್ದವರು ಮತ್ತೊಬ್ಬರಿಲ್ಲ. ಆದರೆ ಅವರು ಶೂದ್ರ ಅನ್ನುವ ಏಕೈಕ ಕಾರಣಕ್ಕೆ ಕೆ ಎಸ್ ಈಶ್ವರಪ್ಪನನ್ನ ಪಕ್ಷದಲ್ಲಿ ಬೆಳಿಲಿಕ್ಕೆ ಬಿಡಲ್ಲ, ಪಕ್ಷದಲ್ಲಿ ಬೆಳಿಲಿಕ್ಕೆ ಬಿಡಲ್ಲ. ಅನ್ಯಾಯವಾಗಿ ಕೆ ಎಸ್ ಈಶ್ವರಪ್ಪ ಅವ್ರನ್ನ ಮೂಲೆ ಗುಂಪು ಮಾಡ್ತಾರೆ. ಬಿ ಬಿ ಶಿವಪ್ಪ ಅವ್ರ ಮೂಲೆ ಗುಂಪು ಮಾಡಿದ್ರು, ಎ ಕೆ ಸುಬ್ಬಯ್ಯ ಅವ್ರನ್ನ ಮೂಲೆ ಗುಂಪು ಮಾಡಿದ್ರು. ಇಲ್ಲಿ ಯಾರು ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ, ಯಾರಿಲ್ಲಿ ಕುತಂತ್ರ ರಾಜಕಾರಣವನ್ನ ಮಾಡ್ತಾರೆ, ಅಂಥವರು ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಆಗ್ತಾರೆ, ಒಳ್ಳೊಳ್ಳೆ ಹುದ್ದೆಯನ್ನು ಕೂಡ ಹಿಡಿತಾ ಹೋಗ್ತಾರೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಯಡಿಯೂರಪ್ಪನವರು. ಅಪ್ಪ ಮಕ್ಕಳು ಗೆಲ್ಲೋದೇ ಕುತಂತ್ರದ ಮೂಲಕ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ವತಃ ಯಡಿಯೂರಪ್ಪ ಗೆದ್ದಿರಲ್ಲ ಚುನಾವಣೆಯಲ್ಲಿ, ಆದರೆ ಬಿ ಬಿ ಶಿವಪ್ಪ ಅವ್ರು ಗೆದ್ದಿರ್ತಾರೆ. ಆಗ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲ್ಲೇ ಇರುತ್ತೆ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗ್ತಾರೆ ಆಗ ತೊಂಬತ್ತೊಂಬತ್ತರಲ್ಲಿ. ಅಂತಹ ಕಾಂಗ್ರೆಸ್ ಅಲೆಯಲ್ಲೂ ಕೂಡ ಹಾಸನದಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಗೆದ್ರೆ ನಾಲ್ಕು ಜನ ಬಿಜೆಪಿ ಶಾಸಕರು ಗೆದ್ದಿರ್ತಾರೆ. ಅಂತ ಕಾಂಗ್ರೆಸ್ ಅಲೆಯಲ್ಲೂ ಕೂಡ ಬಿ ಬಿ ಶಿವಪ್ಪ ಅವರು ಗೆದ್ದು ಬಂದಿರ್ತಾರೆ. ತಮ್ಮ ಜೊತೆ ತಮ್ಮ ಜಿಲ್ಲೆಯಲ್ಲಿ ನಾಲ್ಕು ಶಾಸಕರನ್ನ ಗೆಲ್ಲಿಸ್ಕೊಂಡು ಬಂದಿರ್ತಾರೆ. ಸ್ವತಃ ಯಡಿಯೂರಪ್ಪ ಕೂಡ ಸೋತು ಮನೆಯಲ್ಲಿ ಕೂತಿರ್ತಾರೆ. ಅಂತಹ ಯಡಿಯೂರಪ್ಪ ಬಿ ಬಿ ಶಿವಪ್ಪ ಅವ್ರನ್ನ ಅವರ ತಲೆಯ ಮೇಲೆ ಕಾಲಿಟ್ಟು ಎರಡು ಸಾವಿರದ ಎರಡರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈಗ ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೋಸ್ಕರ, ತನ್ನ ಮಗನಿಗೆ ಅಧಿಕಾರವನ್ನು ಕೊಡಿಸುವ ಉದ್ದೇಶದಿಂದ ಈ ಜನರೇಷನ್ ಅಲ್ಲೂ ಕೂಡ ಅದನ್ನೇ ಮುಂದುವರಿಸಿದ್ರು. ಇವತ್ತೇನು ಯತ್ನಾಳ್ ಉಚ್ಚಾಟನೆ ಆಗಿದ್ದಾರಲ್ಲ, ಈ ಯತ್ನಾಳ್ ಉಚ್ಚಾಟನೆ ಅನ್ನೋದೇನು ಹೊಸ್ತಲ್ಲ ಇವರಿಗೆ. ಎರಡು ಸಾವಿರದ ಒಂಬತ್ತರಲ್ಲೂ ಒಮ್ಮೆ ಉಚ್ಚಾಟನೆ ಆಯ್ತಾರೆ, ಎರಡ್ ಸಾವಿರದ ಹದಿನೆಂಟರ ಹದಿನೆಂಟರಲ್ಲೂ ಕೂಡ ಉಚ್ಚಾಟನೆ ಆಗ್ತಾರೆ. ಕೊನೆ ಪಕ್ಷ ಬುದ್ಧಿ ತಲೆಯಲ್ಲಿ ಒಂದಿಷ್ಟು ಮೆದುಳಿರ್ತಕ್ಕಂಥ ರಾಜಕಾರಣಿಯಾಗಿದ್ರೆ ಕೊನೆ ಪಕ್ಷ ಅರ್ಥ ಮಾಡ್ಕೋಬೇಕಿತ್ತು ರಾಜಕಾರಣವನ್ನು. ಆದರೆ ಅವರು ರಾಜಕಾರಣವನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಬದಲಾಗಿ ಸಂಘ ಪರಿವಾರ ಏನು ಹೇಳುತ್ತೋ ಅದರ ನಿಷ್ಠೆಯಿಂದ ಕೇಳ್ಕೊಂಬರ್ತಾರೆ. ಸಂಘ ಪರಿವಾರದ ತಂತ್ರ ಕುತಂತ್ರಗಳಿಗೆ ಇವತ್ತು ಇವರು ಬಲಿಯಾಗಿದ್ದಾರೆ. ನೋಡಿ, ಅವತ್ತು ಕೂಡ ಅವ್ರು ಮೇನ್ ಸ್ಟ್ರೀಮಲ್ಲಿ ಇರಲಿಲ್ಲ ಸಂಘ ಪರಿವಾರ, ಅವತ್ತು ಮೇನ್ ಸ್ಟ್ರೀಮಲ್ಲಿ ಇರಲಿಲ್ಲ, ಇವತ್ತು ಕೂಡ ಮೇನ್ ಸ್ಟ್ರೀಮಲ್ಲಿ ಸಂಘ ಪರಿವಾರ ಇಲ್ಲ. ಅವತ್ತು B B Shivappa, A K Subbaiah, K S Eshwarappa ಇವರೆಲ್ಲರನ್ನೂ ಎತ್ಕಟ್ಟಿ ಎತ್ಕೆಟ್ಟಿದ್ದೆ ಸಂಘ ಪರಿವಾರ. ಆದರೆ ಅವತ್ತು ಕೂಡ ಅದು ಮೇನ್ ಸ್ಟ್ರೀಮಿಗೆ ಬರಲೇ ಇಲ್ಲ, ಮೇನ್ ಸ್ಟ್ರೀಮಿಗೆ ಬರಲೇ ಇಲ್ಲ. ಅವತ್ತು ಕೂಡ ಅಲ್ಲಿಂದ ಇಲ್ಲಿ ತನಕ ಯಾರೆಲ್ಲ ಸಂಘ ಪರಿವಾರವನ್ನು ಬೆಂಬಲಿಸ್ಕೊಂಡ್ ಬಂದಿದ್ದಾರೋ ನೀವು ಒಬ್ಬೊಬ್ಬರಾಗಿ ನೋಡ್ತಾ ಬನ್ನಿ. ಕಟ್ಟರ್ ಹಿಂದೂವಾದಿ, ಸಂಘ ಪರಿವಾರದ ಬೆಂಬಲಿಗ, ನಿಷ್ಠ ಸಂಘ ನಿಷ್ಠ ನಿಷ್ಠೆಯನ್ನು ಹೊಂದಿರತಕ್ಕಂಥವನು ಯಾರಾದರೂ ಒಬ್ಬ ಬಿಜೆಪಿಯಲ್ಲಿ ಮೇನ್ ಸ್ಟ್ರೀಮಿಗೆ ಬಂದಿದ್ದಾನ? ಒಬ್ರನ್ನ ತೋರಿಸಿ ಸಾಕು ನೀವು, ಯಾರಾದ್ರೂ ಒಬ್ರನ್ನ ತೋರಿಸಿ. ಮೇನ್ ನೋಡಿ, ಇವರು ಮೇನ್ ಸ್ಟ್ರೀಮಲ್ಲಿ ಇದ್ದಾರೆ, ಇವರು ಸಂಘ ಪರಿವಾರದ ನಿಷ್ಠಾವಂತ ಕಾರ್ಯಕರ್ತರು ಅಂತ. ಅವ್ರು ಹೇಗೆ ಬರ್ತಾರೋ ಅಷ್ಟೇ ಸ್ಪೀಡಾಗಿ ಮೂಲೆಗೆ ಹೋಗಿ ನಿಲ್ತಾರೆ, ಅಷ್ಟೇ ಸ್ಪೀಡಾಗಿ ಮೂಲೆಗೆ ಹೋಗಿ ನಿಲ್ತಾರೆ. ಯಾರೆಲ್ಲ ಯಡಿಯೂರಪ್ಪನ ಬೆಂಬಲಿಸ್ಕೊಂಡು ಯಡಿಯೂರಪ್ಪನ ಜೊತೆ ಬಂದಿದ್ದಾರೋ ಅವರೆಲ್ಲರೂ ಕೂಡ ಇವತ್ತು ಮೇನ್ ಸ್ಟ್ರೀಮಲ್ಲಿ ಇದ್ದಾರೆ, ಇವತ್ತು ಮೇನ್ ಸ್ಟ್ರೀಮಲ್ಲಿ ಇದ್ದಾರೆ. ಅವ್ರು ಮಾಡಬಾರ್ದು ತಪ್ಪುಗಳನ್ನ ಮಾಡಿ, ಮಾಡಬಾರ್ದು ಅಸಹ್ಯಗಳನ್ನು ಮಾಡಿದ್ರು ಕೂಡ ಅವರು ಯಡಿಯೂರಪ್ಪನಿಗೆ ನಿಷ್ಠೆ ಇದ್ರೆ ಸಾಕು ಕರ್ನಾಟಕ ರಾಜಕಾರಣದಲ್ಲಿ, ಕರ್ನಾಟಕ ಬಿಜೆಪಿ ರಾಜಕಾರಣದಲ್ಲಿ ಅವರೆಲ್ಲರೂ ಕೂಡ ಮೇನ್ ಸ್ಟ್ರೀಮಲ್ಲೇ ಇರ್ತಾರೆ. ಒಂದು ವೇಳೆ ಏನಾದರೂ ಯಡಿಯೂರಪ್ಪನ ವಿರುದ್ಧ ಧ್ವನಿಯನ್ನ ಎತ್ತಿದ್ರೆ, ಅವ್ರ ಮಕ್ಕಳ ವಿರುದ್ಧ ಧ್ವನಿಯನ್ನ ಎತ್ತಿ ಮಾತನಾಡಿದ್ರೆ ಅವ್ರನ್ನ ತುಳಿಯೋ ಕೆಲಸ ಆಗತ್ತೆ. ಉದಾಹರಣೆಗೆ ಸಿ ಟಿ ರವಿ ಕಳೆದ ಬಾರಿ ನಿಜವಾಗ್ಲೂ ಅಲ್ಲಿ ಕಾಂಗ್ರೆಸ್ ಗೆಲ್ತಾ? ಚಿಕ್ಕಮಂಗ್ಳೂರಲ್ಲಿ ಕಾಂಗ್ರೆಸ್ ಅಷ್ಟು ಸುಲಭವಾಗಿ ಗೆಲ್ಲೋ ಅಂತ ಸ್ಟ್ರೆಂತ್ ಅಲ್ಲಿ ಉಳಿಸ್ಕೊಂಡಿತ್ತ ಕಾಂಗ್ರೆಸ್ ನಿಜವಾಗ್ಲೂ ಚಿಕ್ಕಮಂಗ್ಳೂರಲ್ಲಿ? ಚಿಕ್ಕಮಂಗ್ಳೂರು ಅಂತ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಹೇಗೆ ಗೊತ್ತಾ? ಕಾಂಗ್ರೆಸ್ನ ಸಿ ಟಿ ರವಿಯನ್ನ ಗೆಲ್ಸಿದ್ದು ಇದೇ ಯಡಿಯೂರಪ್ಪ, ಸರಿ ಸಿ ಟಿ ರವಿಯನ್ನ ಸೋಲ್ಸಿದ್ದು, ಕಾಂಗ್ರೆಸ್ನ ತಮ್ಮಯ್ಯ ಅವ್ರನ್ನ ಗೆಲ್ಸಿದ್ದು ಇದೇ ಯಡಿಯೂರಪ್ಪ ಅಂಡ್ ಸನ್ಸ್, ಇದೇ ಯಡಿಯೂರಪ್ಪ ಅಂಡ್ ಸನ್ಸ್. ಅಲ್ಲಿ ಸಿ ಟಿ ರವಿಯ ಸೋಲುವಂತೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಶಿಕಾರಿಪುರದಲ್ಲಿ ತನ್ನ ಮಗನನ್ನ ಸುಲಭವಾಗಿ ಗೆಲ್ಲಿಸ್ಕೊಂಡ್ರು, ಶಿವಮೊಗ್ಗ ಎಂ ಪಿ ಕ್ಷೇತ್ರದಲ್ಲಿ ತನ್ನ ಮಗನನ್ನ ಸುಲಭವಾಗಿ ಗೆಲ್ಲಿಸ್ಕೊಂಡ್ರು. ಈ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಿಂದ ಮಾಡೋದಿದೆಯಲ್ಲ ಯಡಿಯೂರಪ್ಪ ಹೊರತುಪಡಿಸಿ ಮತ್ತೆ ಯಾರಿಗೂ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ. ನಾನು ನಿಮ್ಗೆ ಇದು ಕೊಡ್ತೀನಿ, ನೀವು ನನಗೆ ಅದು ಕೊಡಿ ಅಷ್ಟೇ. ಆಮೇಲೆ ಕಟ್ಟರ್ ಹಿಂದೂ ಹಿಂದೂವಾದಿ ಅಲ್ಲ ಯಡಿಯೂರಪ್ಪ, ಕಟ್ಟರ್ ಹಿಂದೂವಾದಿ ಯಾವುದೇ ಕಾರಣಕ್ಕೂ ಅಲ್ಲ. ಯಡಿಯೂರಪ್ಪ ಒಂದು ರೀತಿ ಬಾ ಯಾವುದೇ ಸಮುದಾಯ ಇರಲಿ ಆ ಸಮುದಾಯದ ಜೊತೆ ಒಂದು ರೀತಿ ಬಾಂಧವ್ಯವನ್ನು ಹೊಂದಿರ್ತಾರೆ. ಆದರೆ ಅಥವಾ ಸಂಘನಿಷ್ಠರ ಅಂದರೆ ಖಂಡಿತವಾಗ್ಲೂ ಸಂಘದಲ್ಲಿ ಅಷ್ಟೊಂದು ನಿಷ್ಠೆ ಇಟ್ಕೊಂಡಿಲ್ಲ ಯಡಿಯೂರಪ್ಪ. ಯಡಿಯೂರಪ್ಪ ಅಧಿಕಾರ ನಿಷ್ಠರು, ಅಧಿಕಾರಕ್ಕೆ ಬೇಕಾದ್ರೆ ಎಷ್ಟಾದರೂ ಆಯಿತು ನಿಷ್ಠೆಯಿಂದಿರ್ತಾರೆ, ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಇಂತಹ ಯಡಿಯೂರಪ್ಪ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭೂಗತ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಆ, ಬಸವನಗೌಡ ಪಾಟೀಲ್ ಮಾಡಿದ ತಪ್ಪೇನು? ಏನ್ ತಪ್ಪು ಮಾಡಿದ್ರು? ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ಸೀನಿಯರ್ ಇರಬೇಕಾದ್ರೆ, ಜಗದೀಶ್ ಶೆಟ್ಟರ್ ಅಂತ ಸೀನಿಯರ್ ಇರಬೇಕಾದ್ರೆ, ಬಸವರಾಜ ಬೊಮ್ಮಾಯಿ ಅಂತ ಸೀನಿಯರ್ ಇರಬೇಕಾದ್ರೆ, ರಮೇಶ್ ಜಿಣಜಿಣಗಿ ಅಂತ ಸೀನಿಯರ್ ಇರಬೇಕಾದ್ರೆ, ಕಾರಜೋಳರ್ ಅಂತ ಸೀನಿಯರ್ ಇರಬೇಕಾದ್ರೆ, ಕೇವಲ ಒಂದು ಚುನಾವಣೆಯನ್ನ ಗೆದ್ದಿರ್ತಕ್ಕಂಥ, ಕೇವಲ ಒಂದೇ ಒಂದು ಚುನಾವಣೆಯನ್ನ ಗೆದ್ದಿರ್ತಕ್ಕಂಥ ವಿಜಯೇಂದ್ರನ್ನ ಕರ್ಕೊಬಂದು ಕುರ್ಚಿ ಮೇಲೆ ಕೂರಿಸಿದ್ರೆ ಯಾವ ಸೀನಿಯರ್ ಲೀಡರ್ಗೆ ಕೋಪ ಬರಲ್ಲ? ಯಾರೆಲ್ಲ ಯಡಿಯೂರಪ್ಪನ ಶೂ ಪಾಲಿಶ್ ಮಾಡ್ಕೊಂಡಿದ್ದಾರೆ, ಯಡಿಯೂರಪ್ಪನ ಶೂ ನೆಕ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಇದನ್ನ ವಿರೋಧಿಸ್ತಿಲ್ಲ. ಆದ್ರೆ ಯತ್ನಾಳ್ ಅಂತ ನೇರ ನುಡಿಯ ಮನುಷ್ಯ ಯಾವುದೇ ಕಾರಣಕ್ಕೂ ಇದು ಸಹಿಸಲಿಲ್ಲ. ಅವರ ವಿರುದ್ಧ ಬಂಡಾಯ ಎದ್ರು, ಅವರ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟರು. ನೀವು ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದೀರಾ, ನೀವು ಹೊಂದಾಣಿಕೆ ರಾಜಕಾರಣ ಮಾಡಲಿ ನಿಮಗೆ ಗೆಲ್ತಾನೆ ಇರಲಿಲ್ಲ, ನೀವು ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದೀರಾ, ಬದಲಾಯಿಸಿ ಅದನ್ನ, ಅದನ್ನು ಬದಲಾಯಿಸ್ಬಿಡಿ, ನೀವು ಒಬ್ಬರೇ ಪಕ್ಷ ಕಟ್ಟಲಿಲ್ಲ, ಅವತ್ತು ನಾವು ಕೂಡ ಪಕ್ಷ ಕಟ್ಟಿದ್ದೇವೆ ಅನ್ನೋ ಹೇಳಿಕೆಗಳನ್ನು ಕೊಡ್ತಾ ಬಂದರು. ಅದನ್ನ ಇಲ್ಲಿಂದ ದೂರನ್ನ ಇದಕ್ಕೆ ಕೊಂಡೊಯ್ದ್ರು ದೆಹಲಿಗೆ. ಅದರ ಪರಿಣಾಮ ಇವತ್ತು ಆರು ವರ್ಷ ಅವರು ಪಕ್ಷದಿಂದ ಉಚ್ಚಾಟನೆಯಾಗಬೇಕಾಗಿದೆ. ಆರು ವರ್ಷ ಪಕ್ಷದಿಂದ ಉಚ್ಚಾಟನೆಯಾಗಿದೆ. ಸಂಘ ಪರಿವಾರದ ಮಾತನ್ನ ಕೇಳಿದ್ರು, ಸಂಘ ಸಂಘ ಪರಿವಾರದ ಕುತಂತ್ರಕ್ಕೆ ಬಲಿಯಾದ್ರು. ನಿಜವಾಗ್ಲೂ ಸಂಘ ಪರಿವಾರದ ಕುತಂತ್ರ ಏನಿದೆ ಆ ಕುತಂತ್ರಕ್ಕೆ ಬಲಿಯಾದ್ರು. ಸಂಘ ಪರಿವಾರಕ್ಕೆ ಯಾವುದೇ ಒಬ್ಬ ಶೂದ್ರ ದೊಡ್ಡ ರಾಜಕಾರಣಿಯಾಗಿ ಬೆಳೆಯೋದು ಇಷ್ಟ ಇರಲ್ಲ ಕರ್ನಾಟಕದಲ್ಲಿ. ಯಾವುದೇ ಕಾರಣಕ್ಕೊಬ್ಬ ಸಂಘ ಶೂದ್ರ ದೊಡ್ಡ ನಾಯಕನಾಗಿ ಬೆಳಿಬಾರ್ದು. ಆ ಕಾರಣಕ್ಕೆ ಯಡಿಯೂರಪ್ಪನಂತವ್ರ ವಿರುದ್ಧ ಚೂ ಬಿಟ್ಟು ಅವ್ರನ್ನ ತುಳಿಯುವಂಥ ಕೆಲಸವನ್ನ ಮಾಡ್ತಾರೆ. ಈ ಕಡೆ ಇವರಿಂದ ಯಡಿಯೂರಪ್ಪ ಕೂಡ ದೊಡ್ಡ ನಾಯಕನಾಗಿ ಬೆಳಿಬಾರ್ದು, ಯಡಿಯೂರಪ್ಪನಿಂದ ಇವರೂ ಕೂಡ ದೊಡ್ಡ ನಾಯಕನಾಗಿ ಬೆಳಿಬಾರ್ದು. ಎರಡನ್ನೂ ಕೂಡ ನಿಷ್ಠೆಯಿಂದ ಪಾಲನೆ ಮಾಡ್ಕೋಬಾರ್ದು ಅಂದ್ರೆ ಸಂಘ ಪರಿವಾರ. ಅವತ್ತು ಕೂಡ B B Shivappa, A K ಸುಬ್ಬಯ್ಯನಂಥ ಶೂದ್ರರನ್ನ ಯಡಿಯೂರಪ್ಪನಂತ ವಿರುದ್ಧ ಎತ್ಕಟ್ಟಿ ಅವರ ರಾಜಕೀಯ ಭವಿಷ್ಯವನ್ನು ಮುಗಿಸಿದ್ರು. ಅವ್ರ ರಾಜಕೀಯವನ್ನು ಸಂಪೂರ್ಣವಾಗಿ ಕೊಲಾಪ್ಸ್ ಮಾಡಿದ್ರು A K Subbaiah, B B ಶಿವಪ್ಪನಂತರು ಮತ್ತು ಎ ಕೆ ಎಸ್ ಈಶ್ವರಪ್ಪ. ಇವ್ರನ್ನೆಲ್ಲ ಯಡಿಯೂರಪ್ಪನ ವಿರುದ್ಧ ಎತ್ಕಟ್ಟೋದು, ಯಡಿಯೂರಪ್ಪ ಅವ್ರನ್ನ ತುಳಿಯುವಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಒಂದ್ ಕಡೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ಮೂರು ವರ್ಷ ಕಳೆ ಕಳೆಯೋದ್ರೊಳಗಡೆ ಅವ್ರನ್ನ ಮತ್ತೊಂದು ರೀತಿಯಲ್ಲಿ ಬಲಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇದೆಲ್ಲದರ ಪರಿಣಾಮ ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ನಿಷ್ಠಾವಂತ ಬಿಜೆಪಿಯ ನಾಯಕರುಗಳಿಲ್ಲ. ನಿಷ್ಠ ಆರ್ ಎಸ್ ಎಸ್ ನಿಷ್ಠ ಒಬ್ಬನೂ ಕೂಡ ಬೆಳೆಯಲಿಲ್ಲ. ಶೂದ್ರ ನಾಯಕರುಗಳು ಒಬ್ಬರನ್ನು ಬೆಳೆಯೋಕ್ಕೂ ಬಿಡಲಿಲ್ಲ. ಯಡಿಯೂರಪ್ಪನ ಆದಿಯಾಗಿ ಯಡಿಯೂರಪ್ಪ ಕೂಡ ಇನ್ನೇನು ಇವರಲ್ಲ, ಅವರು ಕೂಡ ಶೂದ್ರರೇ ಅಲ್ವಾ, ಅವರು ಶೂದ್ರರೇ ಅಲ್ವಾ. ನೋಡಿ, ಇಲ್ಲಿ ಏನು ಬಸವ ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ. ಇವರು ಅಂದ್ರೆ ಮಾತುಗಳು ಹೇಗಾಯ್ತು ಅಂತಂದ್ರೆ, ಅವ್ರ ಮಾತುಗಳು ಸಂಘ ಪರಿವಾರ ಏನು ಹೇಳ್ಕೊಡುತ್ತೋ ಅದನ್ನೇ ಮಾತಾಡ್ಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದ್ರು. ಮೆದುಳಿಗೂ ನಾಲಿಗೆಗೂ ಒಂದು ರೀತಿ ಕಲೆಕ್ಷನ್ಸೇ ಇರಲಿಲ್ಲ, ಕಲೆಕ್ಷನ್ನೇ ಇರಲಿಲ್ಲ ಇವರಿಗೆ. ಕಲೆಕ್ಷನ್ ಕಟ್ಟಾಗಿತ್ತು ಅನ್ಸುತ್ತೆ ಅವರಿಗೆ. ಮೆದುಳಿಗೂ ಮತ್ತು ನಾಲಿಗೆಗೂ ಸಂಪರ್ಕನೇ ಇರಲಿಲ್ಲ. ಆ ರೀತಿಯಲ್ಲಿ ಮಾತುಗಳನ್ನ ಆಡ್ತಾ ಇದ್ರು. ಬಾಯಿಗೆ ಏನು ಬತ್ತೋ ಅದನ್ನೇ ಮಾತನಾಡ್ತಾ ಇದ್ರು. ಬಾಯಿಗೆ ಬಂದಂತೆ ಮಾತುಗಳನ್ನ ಆಡ್ತಾ ಇದ್ರು. ವಕ್ಫ್ ವಿಚಾರ ತಗೊಂಡ್ರು, ತೀರಾ ನಾನು ಮುಸ್ಲಿಂ ವಿರೋಧಿ ಅನ್ನೋ ರೀತಿಯಲ್ಲಿ ಬಂಡಿಸ್ಕೊಳ್ಳಿಕ್ಕೆ ಹೋದ್ರು, ನನ್ನ ಅಖಂಡ ಹಿಂದೂವಾದಿ ಅಂತ ಅಂತ ಬಂಡಿಸ್ಕೊಳ್ಳಿಕ್ಕೆ ಹೋದ್ರು. ಹಾಗಂದ ಮಾತ್ರಕ್ಕೆ ನಿಜವಾಗಲೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅಷ್ಟೊಂದು ಮುಸ್ಲಿಂ ವಿರೋಧಿಯಾ ಅಥವಾ ಅಷ್ಟೊಂದು ಹಿಂದೂವಾದಿ ಆದ್ರೆ ಖಂಡಿತ ಅಲ್ಲ. ಹುಟ್ಟಿ ಬೆಳೆದು ಹುಟ್ಟಿ ಆಡಿ ಬೆಳೆದದ್ದೆಲ್ಲ ಮುಸ್ಲಿಮರ ಜೊತೆನೆ. ಮುಸ್ಲಿಮರ ಸಂಗಡವನ್ನು ಹೊಂದಿದ್ರು, ಮುಸ್ಲಿಮರ ಜೊತೆ ಬಿಸ್ನೆಸ್ ಮಾಡಿದ್ದಾರೆ. ಇವತ್ತು ಕೂಡ ಮುಸ್ಲಿಂ ಪಾರ್ಟ್ನರ್ಸ್ ಅವ್ರ ಜೊತೆ ಇದ್ದಾರೆ, ಮುಸ್ಲಿಮರ ಜೊತೆ ಸೇರಿ ಬಿಸ್ನೆಸ್ ಮಾಡ್ತಿದ್ದಾರೆ. ಆದರೆ ಕೇವಲ ಸಂಘ ಪರಿವಾರದ ಕುತಂತ್ರದಿಂದ ಬೇರೆ ಬೇರೆ ಸಮುದಾಯದ ಸಮುದಾಯದ ವಿರುದ್ಧ ಕಿಡಿಯನ್ನ ಕಾರಲಿಕ್ಕೆ ಆರಂಭಿಸಿದರು ಬಸವನಗೌಡ ಪಾಟೀಲ್ ಯತ್ನಾಳ್.
ಜೊತೆಗೆ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ ತಕ್ಷಣ ಮುಗೀತಾ ಅಂದ್ರೆ ಖಂಡಿತ ಇಲ್ಲ. ಈಗ ಯಾವಾಗ ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿದ್ರು, ಒಂದು ಕಡೆ ಅವರದೇ ಗುಂಪಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ನಾಯಕರುಗಳು, ಹರೀಶ್ ಇರ್ಬೋದು, ಹರಿಹರ ಶಾಸಕ ಹರೀಶ್ ಅವ್ರು ಇರ್ಬೋದು, ಬಿ ಪಿ ಹರೀಶ್ ಇರ್ಬೋದು, ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲರಿಗೂ ಒಂದು ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನಾಯಕರಾಗಿ ಬೆಳಿಬಹುದಾ, ನಾಳೆ ನಮ್ಮನ್ನ ಬೆಳೆದ ಬೆಳಿಲಿಕ್ಕೆ ಬಿಡ್ತಾರ ಅನ್ನೋ ಇದು ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಉದ್ಭವಿಸ್ತಾ ಇದೆ. ಜೊತೆಗೆ ಸಿ ಟಿ ರವಿ ಇವ್ರು ಯಾವುದಾದ್ರೂ ಗುರುತಿಸ್ಕೊಂಡಿರಲಿಲ್ಲ, ಆದ್ರೆ ಯಡಿಯೂರಪ್ಪ ಅವ್ರನ್ನ ಅವರು ಕೂಡ ವಿರೋಧಿಸ್ತಾ ಇದ್ರು. ಯಾವುದೇ ಟೀಮಲ್ಲಿ ಗುರುತಿಸ್ಕೊಳ್ಳಿಲ್ಲ ಆದ್ರೂ ಕೂಡ ಇಂಡೈರೆಕ್ಟ್ ಆಗಿ ಯಡಿಯೂರಪ್ಪ ಅವರು ವಿರೋಧಿಸಿದ್ರೆ ಪ್ರಮುಖ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರು ಯಾರು ಅಂದ್ರೆ ಸಿ ಟಿ ರವಿ. ಆ ಕಾರಣಕ್ಕೆ ಸಿ ಟಿ ರವಿ ಅವ್ರನ್ನ ಕಳೆದ ಬಾರಿ ಚುನಾವಣೆಯಲ್ಲಿ ಸೋಲ್ಸಿದ್ರು ಸೋಲ್ಸಿದ್ರು. ಈಗ ಅದೇ C T Ravi, Basavaraj Bommai, Ashwath Narayan, R Ashok ಇವರೆಲ್ಲರೂ ಕೂಡ ಯಡಿಯೂರಪ್ಪ ಅಂಡ್ ಸನ್ಸ್ ಒಂದ್ ರೀತಿ ಮುಗ್ಗಲು ಮುಳ್ಳಾಗಿದ್ದಾರೆ. ಯಾವಾಗ ಬೇಕಾದ್ರೂ ಚುಚ್ಚಬಹುದು ಇವ್ರಿಗೆ, ಯಾವಾಗ ಬೇಕಾದ್ರೂ ಚುಚ್ಚಬಹುದು. ನೋಡಿ, ಇವ್ರು ಯಾರನ್ನೂ ಕೂಡ ಬೆಳೆಯಕ್ ಬಿಡ್ತಾ ಇಲ್ಲ, ಇವ್ರು ಯಾರನ್ನೂ ಕೂಡ ಬೆಳಿಲಿಕ್ಕೆ ಬಿಡಲ್ಲ ಯಡಿಯೂರಪ್ಪ. ಜೊತೆಗೆ RSS ಕೂಡ ಕುತಂತ್ರವನ್ನ ಮಾಡಿ ಇದೇ ಯಡಿಯೂರಪ್ಪನವರ ವಿರುದ್ಧ ಇವ್ರನ್ನ ಎತ್ತಿಟ್ ಎತ್ತಿ ಕಟ್ಟಿ, ಈ ಶೂದ್ರರಿಂದ ಪ್ರತಾಪ್ ಸಿಂಹನಂತ ಶೂದ್ರರಿದ್ದಾರಲ್ಲ, ಶೂದ್ರನ್ನ ಎತ್ಕಟ್ಟಿ ಯಡಿಯೂರಪ್ಪನಿಂದ ಅವ್ರನ್ನ ಬೆಳೀಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ. ನೋಡಿ, ಕಳೆದ ಬಾರಿ RSS ಮನಸ್ಸು ಮಾಡಿದ್ರೆ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಡಿಸಬಹುದಿತ್ತು. ಸಂಘ ಪರಿವಾರ ಮನಸ್ಸನ್ನು ಮಾಡಿದ್ರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಿಸ್ಬೋದಿತ್ತು. ಯಾಕೆ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು? ಕಾರಣ ಏನಂದ್ರೆ ಪ್ರತಾಪ್ ಸಿಂಹ ಸಿಂಹ ಒಬ್ಬ ಶೂದ್ರ. ಶೂದ್ರರು ಬೇಕಾಗಿರ್ತಕ್ಕಂಥದ್ದು ಅವರಿಗೆ ಅಧಿಕಾರವನ್ನು ತಂದು ಕೊಡ್ಲಿಕ್ಕೆ, ಅಧಿಕಾರ ಮಾಡ್ಲಿಕ್ಕಲ್ಲ, ಅಧಿಕಾರವನ್ನ ಮಾಡೋ ರೈಟ್ಸ್ ಶೂದ್ರರಿಗೆ ಇಲ್ಲ. RSS ಪ್ರಕಾರ ಶೂದ್ರರಿಗೆ ಅಧಿಕಾರವನ್ನ ಮಾಡ್ತಕ್ಕಂಥ ರೈಟ್ಸ್ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಅಲ್ಲಿ ಕ್ಷತ್ರಿಯ ಇದ್ದಾಗ ಶೂದ್ರರಿಗೆ ಯಾಕೆ ಟಿಕೆಟ್ ಕೊಡಬೇಕು? ಯಡಿಯೂರಪ್ಪ ಹೇಗಿದ್ರೂ ಕ್ಷತ್ರಿಯನನ್ನ ಬೆಂಬಲಿಸ್ತಾರೆ, ಪ್ರತಾಪ್ ಸಿಂಹನನ್ನ ವಿರೋಧಿಸ್ತಾರೆ. ಆ ಕಾರಣಕ್ಕೆ ಪ್ರತಾಪ್ ಸಿಂಹನನ್ನ ಇದೇ RSS ಎತ್ಕಟ್ಟಿ ಯಡಿಯೂರಪ್ಪನ ವಿರುದ್ಧ ಚೂಬಿಟ್ರು. ಸೊ ಅದರ ಪರಿಣಾಮ ನೋಡಿ, ಪ್ರತಾಪ್ ಸಿಂಹನಿಗೆ ಅಲ್ಲಿ ಟಿಕೆಟ್ ತಪ್ಪಿತು, ಶೂದ್ರನಿಗೆ ಟಿಕೆಟ್ ತಪ್ಪಿತು, ಕ್ಷತ್ರಿಯನಿಗೆ ಟಿಕೆಟ್ ಸಿಕ್ತು. ಜೊತೆಗೆ ತಮ್ಮ ಬ್ರಾಹ್ಮಣ ಇದೇನಿದೆ ಅದನ್ನ ಬೆಳೆಸಲಿಕ್ಕೆ ಇವರಿಗೆ ತುಂಬಾ ಸುಲಭ ಆಯಿತು. ತೇಜಸ್ವಿ ಸೂರ್ಯನ ಒಬ್ಬ ನಾಯಕನನ್ನಾಗಿ ಬೆಳೆಸುವಂತ ಗುರಿಯನ್ನ RSS ಹೊಂದಿದೆ, RSS ಹೊಂದಿದೆ. ನಿಜವಾಗ್ಲೂ ಕಳೆದ ಬಾರಿ ಎಂ ಪಿ ಎಂ ಪಿಗಳಲ್ಲಿ ಹುಡುಕಿದ್ರೆ ಏನಾದ್ರು ಕೆಲಸ ಮಾಡಿದ್ರಪ್ಪ, ಒಳ್ಳೆ ಕೆಲಸ ಮಾಡಿವ್ರೆ ಇವರು ಭಾರತೀಯ ಜನತಾ ಪಕ್ಷದಲ್ಲಿ ಅಂತ ಹೇಳಿದ್ರೆ ಅದರ ನಂಬರ್ ಒನ್ ಸ್ಥಾನಕ್ಕೆ ಬಂದು ನಿಲ್ತಾರೆ ಪ್ರತಾಪ್ ಸಿಂಹ. ಅಂತ ಪ್ರತಾಪ್ ಸಿಂಹನಿಗೆ ಟಿಕೆಟ್ ತಪ್ಪಿಸಿದ್ದು ಇದೇ ಸಂಘ ಪರಿವಾರ, ಇಂಡೈರೆಕ್ಟ್ ಆಗಿ ಸಂಘ ಪರಿವಾರ ಪ್ಲಸ್ ಯಡಿಯೂರಪ್ಪ ಇಬ್ರು ಸೇರಿ ಟಿಕೆಟ್ ಅನ್ನು ತಪ್ಪಿಸಿದ್ರಲ್ಲಿ. ಆದ್ರೆ ತೇ ತನ್ನ ಕ್ಷೇತ್ರದಲ್ಲಿ ಎಂಟಾಣಿ ಕೆಲಸವನ್ನು ಮಾಡದೇ ಇರ್ತಕ್ಕಂಥ ತೇಜಸ್ವಿ ಸೂರ್ಯನಿಗೆ ಸುಲಭವಾಗಿ ಟಿಕೆಟ್ ಕೊಟ್ಟರು, ಯಾರು ವಿರೋಧಿಸ್ತಿಲ್ಲ. ಅದೇ ತೇಜಸ್ವಿ ಸೂರ್ಯನ ಈ ಸಂಘ ಪರಿವಾರದಲ್ಲಿ ಎತ್ಕಟ್ಟಲಿಲ್ಲ, ಯಡಿಯೂರಪ್ಪನ ವಿರುದ್ಧ ನೀನು ಮಾತನಾಡು, ಯಡಿಯೂರಪ್ಪನ ವಿರೋಧಿಸು, ಯಡಿಯೂರಪ್ಪನ ವಿರುದ್ಧ ಹೇಳಿಕೆಯನ್ನು ಕೊಡುವಂತ ಯಾವತ್ತೂ ಅವನ್ನ ಎತ್ಕಟ್ಟ ಎತ್ಕಟ್ಟಲಿಲ್ಲ ತೇಜಸ್ವಿ ಸೂರ್ಯನ. ಆದ್ರೆ ಪ್ರತಾಪ್ ಸಿಂಹನ ಎತ್ಕಟ್ಟಿದ್ರು, ಸಿ ಟಿ ರವಿನ ಎತ್ಕಟ್ಟಿದ್ರು, ಕೆ ಎಸ್ ಈಶ್ವರಪ್ಪನ ಎತ್ಕಟ್ಟಿದ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ ಎತ್ಕಟ್ಟಿದ್ರು, ಬಿ ಪಿ ಹರೀಶನ್ ಎತ್ಕಟ್ಟಿದ್ರು.
ಕುಮಾರ್ ಬಂಗಾರಪ್ಪ ನಿಂತ್ಕಟ್ಟಿದ್ರು. ಅವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ಇವರ ವಿರುದ್ಧ ಮುಗಿಬಿದ್ದ ಕಾರಣ ತಮ್ಮ ರಾಜಕೀಯ ಜೀವನವನ್ನ ಮುಗಿಸ್ಕೊಂಡ್ರು. ರಾಜಕೀಯ ಜೀವನ ಕೊಲಾಪ್ಸ್ ಆಯ್ತು. ಭಾರತೀಯ ಜನತಾ ಪಕ್ಷದಲ್ಲಿ ಉಳಿಬೇಕು ಅಂತ ಅಂದ್ರೆ ನಿಷ್ಠಾವಂತರಿರ್ಬೇಕಾಗಿಲ್ಲ, ತಂತ್ರ ಕುತಂತ್ರವನ್ನ ಅರ್ತಿರ್ಬೇಕು. ಯಾರು ಕುತಂತ್ರ ರಾಜಕಾರಣವನ್ನ ಮಾಡ್ತಾರೆ, ಯಾರು ಸಂಘ ಪರಿವಾರದ ಕುತಂತ್ರವನ್ನ, ಯಡಿಯೂರಪ್ಪನ ಕುತಂತ್ರವನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೋ ಅವ್ರು ಮಾತ್ರ ನಾಯಕರಾಗಿ ಬೆಳಿಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಬಿ ಬಿ ಶಿವಪ್ಪನಂತೆ, ಎ ಕೆ ಸುಬ್ಬಯ್ಯನಂತೆ, ಇಲ್ಲ ಅಂತ ಅಂದ್ರೆ ಕೆ ಎಸ್ ಈಶ್ವರಪ್ಪನಂತೆ ರಾಜಕಾರಣದಲ್ಲಿ ಬದಿಗೆ ಸರಿಬೇಕಾಗತ್ತೆ, ಬದಿಗೆ ಸರಿಬೇಕಾಗತ್ತೆ. ಈಗ ಮುಂದಿನ ಏನು ಮುಂದಿನ ಏನಿದೆ, ಮುಂದಿನ ಸಾಲಿನಲ್ಲಿ ಈಗ ಸದ್ಯಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ. B B Shivappa, K S ಈಶ್ವರಪ್ಪನ ಸಾಲಿನಲ್ಲಿ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಬಂದು ನಿಂತಿದ್ದಾರೆ ವೀಕ್ಷಕರೇ. ಸೊ ಇದೇ ರೀತಿಯಾದರೆ ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಬದುಕ್ಬೋದ, ರಾಜಕಾರಣವನ್ನು ಮಾಡ್ಬೋದ? ಯಡಿಯೂರಪ್ಪನ ವಿರೋಧಿಸಿ ಕರ್ನಾಟಕದಲ್ಲಿ ಮತ್ತೊಬ್ಬ ರಾಜಕಾರಣಿ ಭಾರತೀಯ ಜನತಾ ಪಕ್ಷದಲ್ಲಿ ಬೆಳೆಯಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.